ನಮಸ್ಕಾರ ವೀಕ್ಷಕರೇ, ನಮ್ಮ ಕರ್ನಾಟಕ ಚಾನಲ್ಗೆ. ನಾನಂತೂ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ಯಶವಂತಪುರ APMC ಮಾರ್ಕೆಟಿಗೆ ಕರ್ಕೊಂಬಂದಿದ್ದೀನಿ. ಅಲ್ಲಿ ಈರುಳ್ಳಿ ಆಲೂಗೆಡ್ಡೆ ತೊಗೊಳಕ್ಕೆ ಬಂದಿದ್ದೀನಿ ನಾನು. ಇಲ್ಲಿ ಈರುಳ್ಳಿ, ಆಲೂಗೆಡ್ಡೆ, ಬೆಳ್ಳುಳ್ಳಿ ಮತ್ತು ಶುಂಠಿ ಹರಾಜಾಗುತ್ತೆ. ನಾನು ಬಂದಿರೋದು 7:30ಗೆ ಬಂದಿದ್ದೀನಿ. ಆಲೂಗೆಡ್ಡೆ ಹರಾಜಾಗೋದು 8:30ಗೆ, ಈರುಳ್ಳಿ ಹರಾಜಾಗೋದು 9 ಗಂಟೆಗೆ. ಸೊ ನಾನು ಮುಂಚೆನೇ ಯಾವ ಮಾಲು ಹೆಂಗಿದೆ ಅಂತ ನೋಡಿಕೊಂಡು ಆಮೇಲೆ ಹರಾಜಲ್ಲಿ ಭಾಗವಹಿಸ್ತೀನಿ. ನನಗೊಂದು 10-10 ಮೂಟೆ ಬೇಕು. ಅಲ್ಲಿ ಹರಾಜಲ್ಲಿ ಆದರೆ ಸ್ವಲ್ಪ ಕಮ್ಮಿ ಸಿಗ್ತದೆ, ಆಮೇಲೆ ಸ್ವಲ್ಪ ರೇಟ್ ಜಾಸ್ತಿ ಆಗುತ್ತೆ. ಅದಕ್ಕೆ ಇಲ್ಲಿನ ಪದ್ಧತಿ, ಹರಾಜಿಗೆ ಹೋಗುವ ಪದ್ಧತಿ ಏನಂದರೆ, ಇಲ್ಲಿ ಸಾವಿರಾರು ಅಂಗಡಿ ಇದೆ. ಆ ಅಂಗಡಿಗಳಲ್ಲಿ, ಆ ಅಂಗಡಿ ಮುಂದೆ ರೈತರು ಬೆಳೆದಿರುವಂಥ ಬೆಳೆಗಳನ್ನ ತಗೊಂಬಂದು ಅಲ್ಲಿ ಅಂಗಡಿ ಮುಂದೆ ಹಾಕ್ಕೊಂಡು ಹರಾಜಿಗೆ ಹೋಗ್ತಾರೆ. ಅಲ್ಲಿನ ಅಂಗಡಿ ಓನರ್ ಏನಿದ್ದಾರೆ ಅವ್ರು ಹರಾಜಿಗೆ ಹೋಗ್ತಾರೆ. ಅವ್ರಿಗೆ ಹರಾಜು ಎಷ್ಟರಲ್ಲಿರುತ್ತೆ, 500ರಿಂದನೂ ಸ್ಟಾರ್ಟ್ ಆಗ್ಬೋದು, 300ರಿಂದನೂ ಸ್ಟಾರ್ಟ್ ಆಗ್ಬೋದು, ಇಲ್ಲ 1000 ರೂಪಾಯಿಂದನೂ ಸ್ಟಾರ್ಟ್ ಆಗ್ಬೋದು. ಅವ್ರ ಅವತ್ತಿನ ಬೆಲೆ ಏನಿರುತ್ತೆ ಅದರಲ್ಲಿ ಕೂಗ್ತಾ ಹೋಗ್ತಾರೆ. ಯಾರು ಬೇಕಾದ್ರೂ ಅದರಲ್ಲಿ ಭಾಗವಹಿಸ್ಬೋದು, ಹರಾಜಲ್ಲಿ ಆಲೂಗೆಡ್ಡೆ ತೊಗೊಳ್ಬೋದು. ಮತ್ತು ನಾನು ಆಲೂಗೆಡ್ಡೆ ತೊಗೊಂಡೆ. ನಾನು ಒಂದು ಸ್ವಲ್ಪ ಸಣ್ಣಗಿರೋ ಆಲೂಗೆಡ್ಡೆ ತೊಗೊಂಡೆ. ನಾನೊಂದು 6 ಮೂಟೆ ಆಲೂಗೆಡ್ಡೆ ತೊಗೊಂಡಿದ್ದೀನಿ, ನನಗೆ ಸಾಕಾಗಿದೆ ಈ ವಾರಕ್ಕೆ. ಮತ್ತು ಈರುಳ್ಳಿ ಮಾರ್ಕೆಟು 8:30ಗೆ ನೋಡಿ ಈ ಥರ ಇದೆ. 8:30 ಟೈಮಲ್ಲಿ ಖಾಲಿ ಇದೆ, ಬಟ್ ಅವರು ಎಲ್ಲ ಮೇಕ್ ಮಾಡ್ಕೊತಾ ಇದ್ದಾರೆ ಈರುಳ್ಳಿರು. ಇಲ್ಲಿ 9 ಗಂಟೆಗೆ ಹರಾಜು ಸ್ಟಾರ್ಟ್ ಆಗ್ತದೆ ಈರುಳ್ಳಿ. ಬಟ್ ಈರುಳ್ಳಿ 9 ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಇಲ್ಲಿಂದ ನಾವು ಆಚೆ ಗಾಡಿ ತರಬೇಕಾದ್ರೆ ಸಾಯಂಕಾಲ ತುಂಬಾ ಟೈಮ್ ಆಗಿತ್ತು. ಅಪ್ಪಾ, ಈ ಥರ ಇದ್ದಿದ್ದು ಯಾವ ಥರ ಆಗುತ್ತೆ ತೋರಿಸ್ತೀನಿ ನಿಮಗೆ. ಸಾಯಂಕಾಲ ಒಂದು 3, 2, 2:30 ಆಗೋಯ್ತು. ನಾನು ಅಲ್ಲಿಂದ ಈಚೆ ಬಿಡೋಷ್ಟರಲ್ಲೇ ಸುಮಾರು ನಾನು ಮನೆಗೆ ಬರೋಷ್ಟ್ರಲ್ಲಿ 5 ಗಂಟೆ ಆಯಿತು. ಒನ್ ಡೇ ಆಯಿತು ನನಗೆ ಹತ್ತತ್ರ. ಅಲ್ಲಿನ ಕಷ್ಟ ತುಂಬಾ ಇದೆ. ಸುಮ್ಮನೆ ಜನ ಹೇಳ್ತಾರೆ ಏನೋ ಆಗುತ್ತೆ ಅಂತ, ಬಟ್ ಇಲ್ಲ. ಈ ಅಲ್ಲಿ 5 ಗಂಟೆಗೆ ಹೋಗಬೇಕು, ಆಕ್ಷನಲ್ಲಿ ಕೂಗಬೇಕು, ಮತ್ತು ಅದು ಬಿಲ್ ಮಾಡಿಸ್ಬೇಕು, ಅಲ್ಲಿ ಕಮಿಷನ್ ಕೊಡಬೇಕು, ಮತ್ತು ಆ ಗಾಡಿ ಲೋಡ್ ಮಾಡ್ಕೊಬೇಕು, ಅದು ತೊಗೊಂಡು ಬರಬೇಕು. ಸುಮ್ಮನೆ ಅಲ್ಲಿ ತೊಗೊಳೋದೇ ಒಂದು ರೇಟ್ ಅಂದರೆ, ಮತ್ತು ಅದು ಮನೆ ತನಕ ಬರೋ ಅಷ್ಟ್ರಲ್ಲಿ ಇನ್ನೊಂದು ರೇಟ್ ಆಗಿರುತ್ತೆ. ತುಂಬ ಕಷ್ಟ ಇದೆ. ಯಾರು ಏನೋ ಹೇಳ್ತಾರೆ, ದಯವಿಟ್ಟು ಎಲ್ಲರಿಗೂ ಕಷ್ಟ ಇದೆ, ದಯವಿಟ್ಟು ಅದನ್ನು ನಂಬಬೇಡಿ. ನಾವು ಅದಕ್ಕೆ ಬಂದಾಗೆ ಗೊತ್ತಾಗಿದ್ದು ಅದ್ರ ಕಷ್ಟ ಎಷ್ಟಿದೆ ಅಂತ. ಬಟ್ ಎಷ್ಟೋ ಸಿಗ್ಬೋದು, ಕಮ್ಮಿ ರೇಟಿಗೆ ಸಿಗ್ಬೋದು, ಜಾಸ್ತಿ ರೇಟ್ ಸಿಗ್ಬೋದು. ನೋಡಿ ಅಲ್ಲಿ ಸುರಿತಾ ಇದ್ದಾರಲ್ಲ, ಅದು ಸುರಿದು ಅದು ಹರಾಜು ಹಾಕ್ತಾರೆ. ಯಾರು ಬೇಕಾದ್ರೂ ತೊಗೊಬೋದು, ಯಾರು ಬೇಕಾದ್ರೂ ಭಾಗವಹಿಸ್ಬೋದು. ಎಷ್ಟು ಮೂಟೆ ಇರುತ್ತೆ ಅಂತ ಹೇಳ್ತಾರೆ, ಅಷ್ಟು ಮೂಟೆ ತೊಗೊಬೋದು. ಬನ್ನಿ ತಿರ್ಗಾ ವಾಪಸ್ಸು ಆಲೂಗೆಡ್ಡೆ ಹತ್ರ ಬಂದಿದ್ದೀನಿ. ಆಲೂಗೆಡ್ಡೆ ಆಕ್ಷನ್ ಆಗ್ತದೆ ಈಗ. ಇನ್ನು 7, 8:30 ಆಯ್ತಾ ಬಂತು. ಇನ್ನೇನು ಸೈರನ್ ಆಗುತ್ತೆ 8:30ಗೆ. 8:30ಗೆ ಸೈರನ್ ಆದಟ್ಟಿಗೆ ಆಲೂಗೆಡ್ಡೆ ಆಕ್ಷನ್ ಆಗುತ್ತೆ. ನಾನು ಒಂದು 10 ಮೂಟೆ ತೊಗೊಂಡಿದ್ದೀನಿ ಆಲೂಗೆಡ್ಡೆ ಸಾರು ಹರಾಜಲ್ಲಿ. ನಾನು ಸಣ್ಣದು ತೊಗೊಂಡಿದ್ದೀನಿ ನೋಡಿ. ಇದು 1000 ರೂಪಾಯಿ ಇತ್ತಿದು. ಇದನ್ನು ನಾನು 1000 ರೂಪಾಯಿ ಮೂಟೆ ಇತ್ತು ಮುಂದೆ ಇರೋದು, ಅದರಲ್ಲಿ 2 ಮೂಟೆ ತೊಗೊಂಡಿದ್ದೀನಿ ನಾನು. ಮತ್ತು ಚಿಕ್ಕದು ಒಂದು 4 ಮೂಟೆ ತೊಗೊಂಡಿದ್ದೀನಿ, 6 ಮೂಟೆ ಏನೋ, ಸುಮಾರು 6 ಮೂಟೆ ಏನೋ ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ಈ ಥರ ಇತ್ತು. ಹರಾಜು ನಡೀತಾ ಇದೆ ಆಲ್ರೆಡಿ. ನೋಡಿ ಹರಾಜು ಸ್ಟಾರ್ಟ್ ಆಗಿದೆ, ಹರಾಜು ನಡೀತಾ ಇದೆ. ನಾನು ಇಲ್ಲಿ ತೊಗೊಂಡಿಲ್ಲ, ನಾನು ಮಂಜುನಾಥ ಟ್ರೇಡರ್ಸ್ ಆ್ಯಂಡ್ ಕಂಪನಿಲಿ ತೊಗೊಂಡೆ. ಅಲ್ಲಿಂದ ಸುಮ್ಮನೆ ಇದು ನಿಮಗೆ ತೋರ್ಸೋಣ ಹೆಂಗಿರುತ್ತೆ ಅಂತ ನೋಡೋಣ. ಸ್ವಲ್ಪ ಆಲೂಗೆಡ್ಡೆ ಪರವಾಗಿಲ್ಲ, ಟ್ರಾಫಿಕ್ ಜಾಮ್ ಕಮ್ಮಿ ಇರುತ್ತೆ. ಈರುಳ್ಳಿ ಅಂತೂ ತುಂಬಾ ರಶ್ ಇರುತ್ತೆ. ಈರುಳ್ಳಿಗಂತೂ ತುಂಬಾ ವೀಕ್ಷಕರೇ, ತುಂಬ ರಶ್ ಇರುತ್ತೆ. ನೋಡಿ, ಈರುಳ್ಳಿ ಹತ್ರ ಬಂದಿದ್ದೀನಿ, ಬನ್ನಿ. ಯಾರು ಈರುಳ್ಳಿ ಹರಾಜು ಕೂಗ್ತಾಯಿದ್ದಾರೆ ನೋಡಿ, ಈ ಥರ ಹರಾಜು ಕೂಗ್ತಾರೆ ನೋಡಿ, ಈ ಥರ ಇದೆ ರಶ್ಶು. ಈರುಳ್ಳಿ ಯಶವಂತಪುರ APMC ಹತ್ರ ಈರುಳ್ಳಿ ಹರಾಜು ಕೂಗ್ತಾ ಇದ್ದಾರೆ. ಕೂಗ್ತಾ ಇದ್ದಾರೆ 100 ರೂಪಾಯಿ, 500 ರೂಪಾಯಿ, 1000 ರೂಪಾಯಿ ಅಂತ ಕೂಗ್ತಾ ಇದ್ದಾರೆ. ಯಾರು ಹಿಡ್ಕೊಳ್ತಾರೋ ಅವ್ರಿಗೆ ಅದು ಅವ್ರದ್ದು. ನಾನು ಇಲ್ಲೊಂದು 4 ಮೂಟೆ ಈರುಳ್ಳಿ ತೊಗೊಂಡಿದ್ದೀನಿ. ಟೋಟಲ್ ಒಂದು 11 ಮೂಟೆ ಆಗಿದೆ ನಂದೆಲ್ಲ ಟೋಟಲ್ಲು. 2 ಗಾಡಿ ಮಾಡಿ ನಾನು ನಮ್ಮ ಫ್ರೆಂಡು ಅಲ್ಲಿಂದ ತರಬೇಕು. ಬಟ್ ಗಾಡಿ ಫುಲ್ಲು ಜಾಮ್ ಆಗೋಯ್ತು, ತುಂಬಾ ಜಾಮ್ ಆಗೋಯ್ತು. ಅಲ್ಲಿ ಗಾಡೀಲೇ ಮಲ್ಕೊಂಡು ನಿದ್ದೆ ಮಾಡೋ ಅಂಥ ಪರಿಸ್ಥಿತಿ ಬಂದ್ಬಿಡ್ತು. ಸುಮಾರು ಬೆಳಿಗ್ಗೆ 5 ಗಂಟೆಗೆ ಹೋಗ್ಬಿಟ್ಟು ನಾನು ವಾಪಸ್ಸು ಮನೆಗೆ ಬಂದಾಗ ಸಾಯಂಕಾಲ 6:30 ಆಗಿತ್ತು. ಸೊ ಒನ್ ಡೇ ಅಂತೂ ವೇಸ್ಟ್ ಆಯಿತು. ಫುಲ್ಲು ಅಷ್ಟು ಜಾಮ್ ಆಗಿದೆ ನೋಡಿ. ಈ ಥರ ಜಾಮ್ ಆಗಿಬಿಟ್ಟು ಸ್ಟಕ್ಕಾಗಿ ನಿಂತ್ಕೊಂಡ್ಬಿಡುತ್ತೆ. ಅಲ್ಲಿನ ಕಷ್ಟ ತುಂಬಾ ಇದೆ, ಎಲ್ಲರಿಗೂ ಕಷ್ಟ ಇದೆ ವೀಕ್ಷಕರೇ. ಈ ವಿಡಿಯೋ ನಿಮಗೆ ಇಷ್ಟು ಕಷ್ಟಪಟ್ಟು ಒಂದು ವಿಡಿಯೋ ಮಾಡಿದ್ದೀನಿ, ಯಾವುದೋ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಒಂದಾದರೂ ಲೈಕ್ ಕೊಡಿ, ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾವುದಾದ್ರೂ ಒಂದು ವಿಷಯ ನಿಮ್ಗೆ ಇಷ್ಟ ಆದೇ ಆಗುತ್ತೆ, ಅದಕ್ಕೋಸ್ಕರ ಆದರೂ ಒಂದು ವಿಡಿಯೋಗೆ ಲೈಕ್ ಮಾಡಿ. ನೀವು ಈ ವಿಡಿಯೋ ನೋಡಿದ್ದಕ್ಕೆ ತುಂಬಾ ಧನ್ಯವಾದಗಳು. ಮತ್ತು ಇಲ್ಲಿನ ಮಾಹಿತಿ ಇನ್ನೂ ಏನಾದ್ರು ಬೇಕು ಅಂದರೆ ನಿಮಗೆ ನನಗೆ ಕಮೆಂಟಲ್ಲಿ ತಿಳಿಸಿ, ನನಗೆ ಗೊತ್ತಿರೋಷ್ಟು ಮಾಹಿತಿ ಕೊಡ್ತೀನಿ. ಇಷ್ಟು ಈ ವಿಡಿಯೋದ ಸುದ್ದಿ. ಧನ್ಯವಾದಗಳು.
ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.